ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಕಾಂಗ್ರೆಸ್ ಸರ್ಕಾರಕ್ಕೆ ನಾಥ ಕಂಟಕ, ಕೈ ಹೈಕಮಾಂಡ್ ಅಲರ್ಟ್. ಲೋಕಸಭಾ ಚುನಾವಣೆ, ಮೂರು ಪಕ್ಷಗಳಲ್ಲಿ ಗೆಲುವಿನ ಲೆಕ್ಕಾಚಾರ. ಪಣಂಬೂರಿನಲ್ಲಿ ರಾಮನಾಥನ ಇಸ್ಪೀಟ್ ದಂಧೆ, ಪೊಲೀಸ್ ಆಯುಕ್ತರಿಗೂ ಪಾಲಿದೆಯಾ? ದೇವರಾಜೇಗೌಡ ಬಂಧನದ ಸುತ್ತ ಅನುಮಾನದ ಹುತ್ತ. ಕೃಪಾಂಕ ಕೊಟ್ಟರೂ ಕಳಪೆ ಸಾಧನೆ, ಮಂತ್ರಿ ಸ್ಥಾನಕ್ಕೆ ನಾಲಾಯಕ್. ಈ ಎಲ್ಲ ರೋಚಕ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.